ಚಿಂತಾಮಣಿ:-ಖಾತೆ ಮಾಡಲು ವಿಳಂಬ, ಅಧಿಕಾರಿಗಳ ವಿರುದ್ಧ ಗರಂ ಆದ ಲೋಕಾಯುಕ್ತ ಎಸ್ಪಿ. ಚಿಂತಾಮಣಿ: ಸಾರ್ವಜನಿಕರಿಗೆ ಕಾನೂನು ರೀತಿಯಲ್ಲಿ ಆಗಬೇಕಾದ ಕೆಲಸಗಳು ವಿಳಂಬವಾಗದೆ ಮಾಡಿಕೊಡುವಂತೆ ಎಲ್ಲ ಇಲಾಖೆ ಅಧಿಕಾರಿಗಳಿಗೆ ಲೋಕಾಯುಕ್ತ ಎಸ್ಪಿ ಆಂಟೋನಿ ಜಾನ್ ತಿಳಿಸಿದರು. ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಕರ್ನಾಟಕ ಲೋಕಾಯುಕ್ತ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಸಾರ್ವಜನಿಕ ಕುಂದುಕೊರತೆಗಳ ಅಹವಾಲು ಸ್ವೀಕರಿಸುವ ಸಭೆಯನ್ನುದ್ದೇಶಿಸಿ ಮಾತನಾಡಿ, ಸರ್ಕಾರದ ಎಲ್ಲಾ ರೀತಿಯ ಸೌಲಭ್ಯಗಳನ್ನು ಅರ್ಹ ಫಲಾನುಭವಿಗಳಿಗೆ ವಿಳಂಬವಿಲ್ಲದೆ ದೊರಕಿಸಿಕೊಡಲು ಪಾರದರ್ಶಕವಾಗಿ ಕರ್ತವ್ಯ ನಿರ್ವಹಿಸಬೇಕು. ಸಾರ್ವಜನಿಕರ ಕೆಲಸಗಳನ್ನು ಸಕಾಲದಲ್ಲಿ ಮಾಡಿಕೊಡಬೇಕು. ಜನರಿಂದ ದೂರುಗಳು ಬಂದರೆ ನಿಮ್ಮ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕಾಗುತ್ತದೆ. ಇದನ್ನು ಎಲ್ಲ ಅಧಿಕಾರಿಗಳು ಅರ್ಥ ಮಾಡಿಕೊಂಡು ತಮ್ಮ ಕರ್ತವ್ಯವನ್ನು ಚಾಚು ತಪ್ಪದೆ ನಿಷ್ಠೆಯಿಂದ ನಿರ್ವಹಿಸಿ ಎಂದರು. 40ಕ್ಕೂ ಹೆಚ್ಚು ದೂರುಗಳು. ಲೋಕಾಯುಕ್ತ ಇಲಾಖೆಯ ಕುಂದುಕೊರತೆ ಸಭೆಯಲ್ಲಿ ಸಾರ್ವಜನಿಕರು ಕಂದಾಯ ಇಲಾಖೆ ವಿರುದ್ಧ 18, ತಾಲೂಕು ಪಂಚಾಯಿತಿ ವಿರುದ್ಧ 12 ಸೇರಿ ಅಬಕಾರಿ ಇಲಾಖೆ, ಆರೋಗ್ಯ, ಶಿಕ್ಷಣ, ನಗರಸಭೆ, ತೋಟಗಾರಿಕೆ, ಬೆಸ್ಕಾಂ, ಜಿಲ್ಲಾ ಪಂಚಾಯಿತಿ ಹಾಗೂ ಪಿಡಬ್ಲ್ಯೂಡಿ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳ ವಿರುದ್ಧ ಲಿಖಿತ ಮೂಲಕ 40ಕ್ಕೂ ಹೆಚ್ಚು ದೂರುಗಳನ್ನು ಸಲ್ಲಿಸಿದರು. ಕಂದಾಯ ಇಲಾಖೆ ವಿರುದ್ಧ ಹೆಚ್ಚು ದೂರು. ಇನ್ನು ಸಭೆಯಲ್ಲಿ ಕಂದಾಯ ಇಲಾಖೆ ವಿರುದ್ಧ ಖಾತೆ ವಿಳಂಬ, ಹಕ್ಕುಪತ್ರ ವಿತರಣೆ, ಪಿಂಚಣಿ ಸೌಲಭ್ಯ, ಸರ್ವೆ ಸೌಲಭ್ಯ ಸೇರಿದಂತೆ ಇತರೆ ಸೌಲಭ್ಯಗಳು ಕಲ್ಪಿಸುವಲ್ಲಿ ಕಂದಾಯ ಇಲಾಖೆ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿದ್ದಾರೆಂದು 18 ಜನ ದೂರುಗಳನ್ನು ನೀಡಿದ್ದು, ಕಂದಾಯ ಅಧಿಕಾರಿಗಳನ್ನು ಲೋಕ ಅಧಿಕಾರಿಗಳು ತರಾಟೆಗೆ ತೆಗೆದುಕೊಂಡರು. ತಾಲೂಕು ಪಂಚಾಯಿತಿ ವಿರುದ್ಧವೂ ಸಹ ರಸ್ತೆ, ಚರಂಡಿ ಸ್ವಚ್ಛತೆ, ಇ ಖಾತೆ ಸೇರಿದಂತೆ ನೀರಿನ ಸೌಲಭ್ಯ, ಇತರೆ ಮೂಲಭೂತ ಸೌಲಭ್ಯಗಳು ಕಲ್ಪಿಸುವಲ್ಲಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ವಿಫಲವಾಗಿದ್ದಾರೆಂದು ತಾಲೂಕು ಪಂಚಾಯಿತಿ ಇಲಾಖೆ ವಿರುದ್ಧ ಲೋಕ ಅಧಿಕಾರಿಗಳಿಗೆ 12 ದೂರುಗಳನ್ನು ನೀಡಿದರು. ಮುದಲಹಳ್ಳಿ ಗ್ರಾಮದಲ್ಲಿ ನರಸಿಂಹಪ್ಪ ಅವರ ಮನೆಯ ಮುಂದೆ ಸಿಸಿ ರಸ್ತೆ ಮತ್ತು ಚರಂಡಿ ವ್ಯವಸ್ಥೆಯ ಕಾಮಗಾರಿ ಅಕ್ಕಪಕ್ಕದ ಮನೆಯವರು ಗಲಾಟೆಗಳನ್ನು ಮಾಡಿಕೊಂಡು ಕಾಮಗಾರಿಯನ್ನು ಅರ್ಧಕ್ಕೆ ಕುಂಠಿತಗೊಂಡಿದ್ದು, ಅದನ್ನು ಪೂರ್ಣಗೊಳಿಸಲು ಸುಮಾರು ಸಾಲ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮತ್ತು ತಾಲೂಕು ಪಂಚಾಯಿತಿ ಅಧಿಕಾರಿಗಳ ಗಮನಕ್ಕೆ ತಂದರು. ಅಧಿಕಾರಿಗಳು ಉಡಾಫೆ ಉತ್ತರವನ್ನ ನೀಡುತ್ತಿದ್ದು, ನಮ್ಮ ಸಮಸ್ಯೆ ಇತ್ಯರ್ಥ ಆಗುತ್ತಿಲ್ಲ ಎಂದು ಲೋಕಾಯುಕ್ತ ಅಧಿಕಾರಿಗಳ ಮುಂದೆ ತಮ್ಮ ನೋವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಲೋಕಾಯುಕ್ತ DYSP Veerendra Kumar, inspector Mohan NH, Shivaprasad, ಸಿಬ್ಬಂದಿ ಮಂಜುಳಾ, ರಮೇಶ್, ಗುರುಮೂರ್ತಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ, ಪೌರಾಯುಕ್ತ ಜಿಎನ್ ಚಲಪತಿ, ಉಪತಹಶೀಲ್ದಾರ್ ರಾಜೇಂದ್ರ, ರೆವಿನ್ಯೂ ಇನ್ಸ್ಪೆಕ್ಟರ್ ಗೋಕುಲ್ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸಿದ್ದರು.
ಅದೇ ನೀವು ಪ್ರಾಬ್ಲಮ್ ಸಾಲ್ವ್ ಮಾಡೋದಿದ್ರೆ it will lead into criminality.
ಅವರು ಎಲ್ಲ ಗಂಡಸ್ರೆ ಸರ್, ಮಾತು ಬಂದ್ರೆ ಇವ್ರ ಮೇಲೆ ಗಲೀಜು ಮಾಡ್ತಾರೆ.
PDO ಹೋಗಿದ್ರಂತೆ. ನಾನು ರಾತ್ರಿ ನಾನು ಮೀಟಿಂಗ್ ಬೆಳಗ್ಗೆ ರಾತ್ರಿ ಫೋನ್ ಮಾಡಿದ್ದೀನಿ. ಶನಿವಾರ ಇವತ್ತು ಮೀಟಿಂಗ್ ಇದೆ, ಶನಿವಾರ ನಾಳೆ ಮಧ್ಯಾಹ್ನ ಬನ್ನಿ. ಇವ್ರ ಡಾಕ್ಯುಮೆಂಟ್ಸು, ಅವ್ರ ಡಾಕ್ಯುಮೆಂಟ್ಸು, ನಮ್ಮ ಆಫೀಸ್ ಡಾಕ್ಯುಮೆಂಟ್ಸು ಮೂರು ತಗೊಂಡು ನೋಡಿ ಕರೆಕ್ಟ್. ಅಧ್ಯಕ್ಷರು ಬೆಳಗ್ಗೆ ಫೋನ್ ಮಾಡಿದ್ರು, ಶನಿವಾರ ಮಧ್ಯಾಹ್ನ, ನಾಳೆ ಮಧ್ಯಾಹ್ನ ಬೆಳಗ್ಗೆ ಇದೇನು ಕ್ಲಿಯರ್ ಮಾಡಿ. ಬಟ್ ಅದೇನು ನಮ್ಮ PDO ಏನು ಹೇಳ್ತಾರೆ, ನಮ್ಮ ಗ್ರಾಮ ಠಾಣೆ, ಬಟ್ ಇವರು ನಮ್ಮದು ಅಂತ ಹೇಳ್ತಾರೆ, ಇನ್ನೊಬ್ರು ನಮ್ಮದು ಅಂತ ಹೇಳ್ತಾರೆ. ಮೂರು ರೆಕಾರ್ಡ್ಸ್ ಚೆಕ್ ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ.
ಅದು ಖಾತೆ ಮಾಡಬೇಕಾದ್ರೆ ಯಾವುದೇ ನೋಟಿಸ್ ಕೊಡದೆ ಅವ್ರ ಪಂಚಾಯತಿಲಿ ಕೂಡಿಸ್ಕೊಂಡು ಖಾತೆ ಮಾಡಿದ್ದಾರೆ. ಖಾತೆ ಮಾಡಿ ಕೇಳಬೇಕಾದ್ರೆ ಮತ್ತೆ ನಾವು EO ಸಾಹೇಬ್ರ ಗಮನಕ್ಕೆ ತಂದಾಗ PDO ಅವ್ರಿಗೆ ಹೇಳಿದ್ರು. PDO ಅವ್ರು ಹೋಗಿ ಸ್ಪಾಟ್ಗೆ ಹೋಗಿ ಮತ್ತೆ ನಾನು ಗೊತ್ತಿಲ್ಲದೆ ನಾನು 12 ಅಡಿವರೆಗೆ ಮಾಡಿಬಿಟ್ಟಿದ್ದೀನಿ ಆಪೋಸಿಟ್ ಅವ್ರಿಗೆ ಅಂತ ಹೇಳ್ಬಿಟ್ಟು ಒಪ್ಕೊಂಡು ಮತ್ತೆ ಹೋಗಿ ಸರ್ವೆ ಮಾಡಿಕೊಂಡು ಮತ್ತೆ ಇದು ಮಾಡಿಕೊಟ್ರು.
ಮತ್ತೆ ಅದು ಕ್ಯಾನ್ಸಲ್ ಮಾಡಿದ್ರು.
ಅದು ಮಾಡಿದಾದ್ಮೇಲೆ ಮತ್ತೆ ಇವ್ರು ಹೊಡೆದ್ರು.
ಮತ್ತೆ ಇವ್ರದ್ದು ಮನೆ
ಹೊಡೆದಾದ್ಮೇಲೆ
ಅಂದ್ರೆ ಇದು ಮೊದಲು ತಪ್ಪು PDOದೇ Starting ಅಲ್ಲಿ.
PDO sir. ಹೌದು ಹೌದು ಸರ್.
ಅಂದ್ರೆ ಸ್ಪಾಟಿಗೆ ಹೋಗದೇನೆ ಎಲ್ಲೇ ಕುತ್ಕೊಂಡು ಮಾಡ್ಬಿಟ್ರು.
ಅದು ಇವ್ರು ನೋಟಿಸ್ ಕೊಟ್ಟಿಲ್ಲ ಸರ್.
ಇವನ್ ನೋಟಿಸ್ ಕೂಡ ಕೊಡ್ದಿರ ಮಾಡಿದ್ರು.
ನಾವು ಯಾವಾಗ ಅವ್ರ ಹತ್ರ ನಾವು ಇದು
ಇವ್ರು ನೋಟಿಸೇ ಕೊಟ್ಟಿಲ್ಲ.
ಯಾರು
ಖಾತೆ ಮಾಡ್ಬೇಕಾದ್ರೆ PDO
ಅವಾಗ ಅದು ಕ್ಯಾನ್ಸಲ್ ಮಾಡಿದ್ದಾರೆ.
ನೀವು PDO ಮಾಡಿದ್ದು? ಯಾವ PDO ಮಾಡಿದ್ದು?
ಶ್ರೀನಾಥ್ ಅಂತ, ಕುರ್ಬೂರ್ ಪಂಚಾಯತಿ ಶ್ರೀನಾಥ್.
ಎಲ್ಲಿದ್ದಾರೆ ಈಗ ಅವರು?
ಪಂಚಾಯತಿ
ಅವರೇನಾ ಈಗ ಇರೋದನು?
ಹೌದು ಸರ್, ಈಗ ಅವರೇ.
ಅವರೇ.
ಈಗ ಅವರೇ ಇರೋದು. Then why can't suspend him?
ಇವಾಗ ಅದು ಕ್ಯಾನ್ಸಲ್.
ಅಲ್ಲ ಸರ್, ನಾನು ಚೆಕ್ ಮಾಡ್ತೀನಿ ಸರ್ ಒಂದ್ಸರಿ
Why can't you take action against him? Because of his mistake these people are suffering ನಾ.
ನಾಳೆ. ಹೌದು ಹೌದು
ಅವ ಮಾಡಿದ ಒಂದು ತಪ್ಪಿನಿಂದ ಇವರೆಲ್ಲ ಇಷ್ಟೊಂದು ಸಫರ್ ಆಗ್ತಾ ಇದಾರಲ್ಲ, ಏನ್ರಿ?
ಹೌದು ಸರ್, ನಾಳೆ ಮಧ್ಯಾಹ್ನ.
ಆಮೇಲೆ ರೆಕ್ಟಿಫೈ ಮಾಡೋದು that is secondary.
ಹೌದು ಹೌದು
ಮೊದಲು ಅವನು ಮೂಲತಃವಾಗಿ ತಾನು ಮಾಡುವಂಥ ಕರ್ತವ್ಯವನ್ನೇ ಮಾಡದೇನೆ ತಪ್ಪು ಮಾಡಿದ್ರಿಂದ ಈ ಎಲ್ಲ ಇದಕ್ಕೆ ಕಾರಣವಾಗಿದೆ ಅಲ್ವೇನ್ರಿ? Then why can't take action against?
ನಾಳೆ ಒಂದ್ಸಲಿ ಮೂರು ಡಾಕ್ಯುಮೆಂಟ್ಸ್ ಚೆಕ್ ಮಾಡ್ತೀನಿ.
ನೀವು ಮಾಡಿ ನನಗೆ ನೀವು ಏನು ಮಾಡಿದ್ರಿ ಅಂತ ನನಗೆ ಹೇಳ್ಬಿಡಿ.
ಹಾಂ.
39 ಅರ್ಜಿಗಳು ಸ್ವೀಕೃತವಾಗಿದ್ದಾವೆ. ಸೊ ಇದಕ್ಕಿಂತ ಮುಂಚೆ ನಾವು ಏನು ಕೇಳಲ್ಪಟ್ಟಂಗೆ ಬರೀ ನ್ಯೂಸ್ ಪೇಪರಲ್ಲಿ ಅಷ್ಟೇ ಇದ್ರ ಬಗ್ಗೆ ಮಾಹಿತಿ ಬರ್ತದೆ ಅಂತ ಹೇಳ್ಕೊಂಡು ಎಲ್ಲರೂ ಹೇಳ್ತಾ ಇದ್ರು. ಹಾಗಾಗಿ ಎಲ್ಲರಿಗೂ ಕಮ್ಯುನಿಕೇಶನ್ ಆಗ್ತಾ ಇಲ್ಲ ಅಂತ ಅನ್ನುವಂಥ ಕಾರಣಕ್ಕಾಗಿ ನಾವು ನಮ್ಮ ತಾಲೂಕು ಆಡಳಿತಕ್ಕೆ ವಿನಂತಿಸ್ಕೊಂಡ್ವಿ. ಏನಂತ ಹೇಳಿದ್ರೆ, ಪ್ರತಿಯೊಂದು ಗ್ರಾಮಗಳಲ್ಲಿ ಮತ್ತು ಈ ಚಿಂತಾಮಣಿ ನಗರದಲ್ಲಿ ವಾರ್ಡ್ಗಳ ಮಟ್ಟದಲ್ಲಿ ನಾವು ಅನೌನ್ಸ್ ಮಾಡಬೇಕು, ನಾವು ಈ ರೀತಿ ಸಭೆಯನ್ನು ಹಮ್ಮಿಕೊಳ್ತಾ ಇದ್ದೀವಿ ಅಂತ ಅಂದರೆ ಪ್ರತಿಯೊಬ್ಬ ನಾಗರಿಕರು ಸಹಿತ ಇದು ಮಾಹಿತಿ ಬರಬೇಕು. ಆದಷ್ಟು ಇದೊಂದು ಅವರಿಗೆ ಮಾಹಿತಿ ತಲುಪಿಸಿದರೆ ಅವ್ರದ್ದು ಏನು ಅಹವಾಲು ಇರ್ತವೆ ಅವ್ರನ್ನ ನಮ್ಮ ಮುಂದೆ ಹೇಳಿಕೊಂಡಲ್ಲಿ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಲಿಕ್ಕೆ ನಾವು ಪ್ರಯತ್ನ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅನ್ನುವಂಥ ಉದ್ದೇಶದಿಂದ ಅದನ್ನು ಪ್ರಚಾರ ಮಾಡಲಾಯಿತು. ಆ ಒಂದು ಪರಿಣಾಮಕ್ಕೆ ಇವತ್ತೊಂದು 39 ಬಂದಿದೆ, ಅರ್ಜಿಗಳು ಬಂದಿದ್ದಾವೆ. ಮಹಿಳಾ ಅಮ್ಮ ನೀವೊಂದು ಬಂದಿದ್ರ 40, ಇವ್ರದೊಂದು ನೋಡಿದರೆ 46 ತಗೊಳ್ಳಿ.
ಸೊ ಇದರಲ್ಲಿ ತಹಶೀಲ್ದಾರ್ ಅವ್ರದ್ದು 18 ಬಂದಿದೆ, ತಾಲೂಕು ಪಂಚಾಯತಿದು 12 ಬಂದಿದೆ, ಆಮೇಲೆ ಬೆಸ್ಕಾಮ್ದು ಒಂದು, PDO ಅವ್ರದ್ದು, PDO ಅಂದರೆ ಅದೇ ತಾಲೂಕು ಪಂಚಾಯತ್ ಇದೆ, ಮತ್ತು AC ಅವ್ರದ್ದು ಒಂದು, ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂಗೆ ಒಂದು, KSRTC ಅವ್ರದ್ದು ಒಂದು, ನಗರಸಭೆಗೆ ಒಂದು, ಆಮೇಲೆ ಅಬಕಾರಿ ಇಲಾಖೆ ಒಂದು, ARDO ಒಂದು, ಆರೋಗ್ಯ ಇಲಾಖೆ ಒಂದು, ಈ ರೀತಿ 39 ಬಂದಿದೆ.
ಕೂತ್ಕೊಳ್ಳಿ ಮತ್ತೆ ಕೂತ್ಕೊಳ್ಳಿ.
ಇನ್ನೊಂದು ತಾಯಿಯವರೊಂದು ಬಂದಿದ್ದಾರೆ. ಇದು ಯಾವ ಇಲಾಖೆಗೆ ಸಂಬಂಧಪಟ್ಟಿದ್ದು?
ಇದು ಸರ್.
ಎಲ್ಲೇ ಮನೆದು?
ಗ್ರಾಮ ಪಂಚಾಯತ್.
ಗ್ರಾಮ ಪಂಚಾಯತಿ. ಆಯ್ತು. ಟೋಟಲ್ 40 ಅರ್ಜಿಗಳು ಇವತ್ತು ಸ್ವೀಕೃತಗೊಂಡಿವೆ. ಸೊ ಇದರ ಕುರಿತಾಗಿ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೂ ಸಹಿತ ನಾವು ಅದನ್ನು ಫಾರ್ವರ್ಡ್ ಮಾಡಿ ಅವರಿಗೆ ಒಂದು ಟೈಮ್ ಬೌಂಡನ್ನು ನಾವು ಫಿಕ್ಸ್ ಮಾಡಿದ್ದೀವಿ. ಸೊ ಕೆಲವೊಂದಿಷ್ಟು ಇಲ್ಲೇ ಅವರಿಗೆ ವಹಿಸಿಕೊಟ್ಟಿದ್ದೀವಿ. ಸೊ ಈ ರೀತಿಯಾಗಿ ಇದನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದರೊಂದಿಗೆ ನನ್ನ ತಮಗೆ ಪರ್ಸನಲಿ ವಿನಂತಿ ಏನಂತ ಹೇಳಿದ್ರೆ, ಸೊ ನಮಗೆ ಇಲ್ಲಿ ಇರುವಂಥ ಕೆಲವೊಂದಿಷ್ಟು ಮಾಹಿತಿಗಳನ್ನು ನೀವು ನಮಗೆ ಕೊಟ್ಟಲ್ಲಿ ಅದಕ್ಕೆ ಅಂತ ಒಂದು ಮೀಡಿಯಾ ಗ್ರೂಪೇ ಮಾಡಿದ್ದೀವಿ ನಾವೀಗ.
ಇವತ್ತು ತಾವು ಬರಂಗಿದ್ರೆ ನಿನ್ನೆ ಸಂಜೆ 5 ಗಂಟೆಗೆ ಮೆಸೇಜ್ ಹಾಕ್ತಾರೆ. ಸಾಮಾನ್ಯ ಜನರಿಗೆ ಎಷ್ಟು ಮಾತ್ರ ಗೊತ್ತಾಗುತ್ತೆ? ನಮಗೆ ನಿನ್ನೆ ಸಂಜೆ
ಇಲ್ಲ ಇಲ್ಲ, ಅದಕ್ಕೆ ನಾನು ಹೇಳ್ತಾ ಇರೋದು ನಿನ್ನೆ 5 ಗಂಟೆಗೆಲ್ಲ ಸುಮಾರು ಇದರಿಂದ ನಾವು ಅದನ್ನು ಅನೌನ್ಸ್ ಮಾಡ್ತಾ ಇದ್ದೀವಿ. ಮತ್ತು 3 ದಿನದಿಂದ ಹಿಂದನೇ ಎಲ್ಲ ನ್ಯೂಸ್ ಪೇಪರಲ್ಲಿ ಬಂದಿದ್ದ ಬಗ್ಗೆ ನನಗೆ ಅಕ್ನಾಲಜ್ಮೆಂಟ್ ಬಂದಿದೆ. ನೀವು ನನಗೆ ಗೊತ್ತಿಲ್ಲ ತಮಗೆ ನಿನ್ನೆ
ಕೇಳಿ, ನಮ್ಮವ್ರು ಎಲ್ಲರೂ ಇಲ್ಲೇ ಇದ್ದಾರಲ್ವ?
ಯಾವುದು
ಪತ್ರಕರ್ತರಿಗೆ ನೆನ್ನೆನೆ ಸರ್ ನಿನ್ನೆ 5 ಗಂಟೆ.
ನಿನ್ನೆ ಸಂಜೆ 5 ಗಂಟೆಗೆ ಮೆಸೇಜ್ ಹಾಕ್ತಾರೆ
ನಿನ್ನೆ 5 ಗಂಟೆ ಆಯ್ತು.
ಯಾರು ಹಾಕಿದ್ದಾರೆ ಮೆಸೇಜ್ನ?
ತಹಶೀಲ್ದಾರ್ ಆಫೀಸಿಂದ.
ತಾಲೂಕ್ ಪಂಚಾಯತಿ ಕಡೆಯಿಂದ.
ತಹಸೀಲ್ದಾರ್ ಆಫೀಸಿಂದ.
ಹೌದು.
ತಹಸೀಲ್ದಾರ್ ಆಫೀಸಿಂದ ತಮಗೆ ನಿನ್ನೆ ಮೆಸೇಜ್ ಹಾಕಿದ್ರಂತಲ್ಲ ಅವರಿಗೆ. ಮತ್ತೆ ಮೊದಲೇ ಹಾಕಿ ಅದಕ್ಕಿಂತ ನಾವೀಗ ಲೋಕಾಯುಕ್ತ ಆ್ಯಂಡ್ ಮೀಡಿಯಾ ಅಂತ ಒಂದು ಗ್ರೂಪ್ ಮಾಡಿದ್ದೀವಿ. ಮಾಡಿ ನಾನು ಬಂದ ಮೇಲೆ ಒಂದು ವಾರ ಆಯಿತು ಮಾಡಿ. ಅದಕ್ಕೆ ಇವತ್ತು ನಿಮ್ಮದೆಲ್ಲ ಫೋನ್ ನಂಬರ್ಗಳೆಲ್ಲ ನಮ್ಮ ಗುರು ಅಂತೇಳಿ ಅವರು ಇವರಿದ್ದಾರೆ, ಅವ್ರಿಗೆಲ್ಲ ಸಂಗ್ರಹ ಮಾಡಲಿಕ್ಕೆ ನಾನು ಹೇಳಿದ್ದು. ಯಾಕಂದರೆ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಅದನ್ನು ತೊಗೊಂಡಾಗಿದೆ. ನಿಮ್ಮದು ಸಹಿತ ಈಗ ಸಿಗ್ತಾರೆ ಅಂದರೆ ನೆಕ್ಸ್ಟ್ ಮೂಮೆಂಟಲ್ಲಿ ಪ್ರತಿಯೊಂದಕ್ಕೂ ನಾವು ನಿಮಗೆ ಕಮ್ಯುನಿಕೇಟ್ ಮಾಡಲಿಕ್ಕೆ ಆಗುತ್ತೆ. ಮತ್ತು ನೀವು ಏನಾದರೂ ಮಾಹಿತಿಗಳಿದ್ದರೆ ದಯವಿಟ್ಟು ನಮಗೆ ಡೈರೆಕ್ಟಾಗಿ ಮಾತಾಡಿ, ಡೈರೆಕ್ಟಾಗಿ ಮಾಹಿತಿಗಳನ್ನ ಶೇರ್ ಮಾಡ್ಕೊಂಡಲ್ಲಿ ನಾವು ಅದನ್ನು ಹಂಚ್ಕೊಳ್ಳಿಕ್ಕೆ ಆಗುತ್ತೆ. ಇದು ಮೊದಲನೇ ಪ್ರಯತ್ನ ನಮ್ಮದು. ಯಾಕಂದರೆ ಇಲ್ಲಿವರೆಗೆ ಬರೀ 10, 12 ಅಷ್ಟೇ ಅರ್ಜಿಗಳು ಬರ್ತಾ ಇತ್ತಂತೆ. ಇವತ್ತು ನೀವು ನೋಡಿದ್ರಿ, ನಾವು ಕೆಲವೊಂದಿಷ್ಟು ಪ್ರಚಾರ ಮಾಡಿದ್ದಕ್ಕೆ 40 ಬಂದಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಆಗುವಂಥ ಸಾಧ್ಯತೆಗಳಿರ್ತವೆ. ನಿಮ್ಮೆಲ್ಲ ಸಹಕಾರದೊಂದಿಗೆ ನೀವೆಲ್ಲ ಅದಕ್ಕೆ ಪ್ರಚಾರ ಕೊಟ್ಟಲ್ಲಿ ಸಾಧ್ಯತೆಗಳಿದ್ದಾವೆ. ಅದೇ ರೀತಿ ಅದಕ್ಕೆ ಪರಿಹಾರವನ್ನು ಬರೀ ಅರ್ಜಿಗಳನ್ನು ಸ್ವೀಕಾರ ಮಾಡೋದು ಅಷ್ಟೇ ಅಲ್ಲ, ಅದಕ್ಕೆ ಪರಿಹಾರವನ್ನು ಸಹಿತ ಕಂಡುಕೊಂಡು ಯಾರು ತಪ್ಪು ಮಾಡಿದಂಥ ಅಧಿಕಾರಿಗಳು, ಯಾಕಂದರೆ ನಮ್ಮದು ಕ್ಷೇತ್ರ ಇರೋದು ತಪ್ಪು ಮಾಡಿದಂಥ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳಿಕ್ಕಂತ ಇರೋದು ಮತ್ತು ಅದನ್ನು ಸರಿ ಮಾಡಿ ಅವರಿಗೆ ಸೇವೆಯನ್ನು ಸಲ್ಲಿಸುವಂಥದ್ದು ಯಾರಿಗೆ, ನಾಗರಿಕರಿಗೆ. ಸೊ ಕಾರಣ ನಮ್ಮದು ನಿಮ್ಮಲ್ಲಿ ವಿನಂತಿ ಏನಂತಂದರೆ, ನೀವು ಸಹಿತ ನಮ್ಮ ಜೊತೆಗೆ ಕಮ್ಯುನಿಕೇಟ್ ಮಾಡ್ತಾಯಿರಿ. ಇಲ್ಲಿ ಆದಂತಹ ಏನು ತಪ್ಪುಗಳಿರ್ತವೆ ಅಧಿಕಾರಿಗಳಿಂದ ಅಂತ ಮಾಹಿತಿನ ನಮಗೆ ಕೊಟ್ಟಲ್ಲಿ ಅದಕ್ಕೆ ಕಾನೂನು ಚೌಕಟ್ಟಿನಲ್ಲಿ ಯಾವ ರೀತಿ ಕ್ರಮ ತೆಗೆದುಕೊಳ್ಳೋದಾಗಲಿ ಅದಕ್ಕೆ ಪರಿಹಾರವನ್ನು ನಾವು ಸೂಚಿಸೋದಾಗಲಿ ಮಾಡಲಿಕ್ಕೆ ಅನುಕೂಲ ಆಗುತ್ತೆ.
ಅಲ್ಲಿ ಬಂದು ಕೇಳಿ.
ಸೊ ಇದೊಂದು ತಮ್ಮ ಹತ್ರ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಮಗೆಲ್ಲರಿಗೂ ಈ ಸಮಯದಲ್ಲಿ ಧನ್ಯವಾದಗಳನ್ನ ಸಲ್ಲಿಸ್ತಾ, ಮುಂದೆ ಸಹಿತ ಜೊತೆಯಾಗಿ ನಾವು ಕೆಲಸ ಮಾಡಿ ಒಂದು ಸಮಾಜ ಸೇವೆ ಮಾಡುವಲ್ಲಿ ಒಂದು ಸುಭದ್ರವಾದಂತಹ ಏನು ನಮ್ಮ ಸಂವಿಧಾನ ಅಂತ ಏನಿದೆ, ಸೊ ಅದನ್ನು ನಾವು ಜಾರಿಗೊಳಿಸುವಲ್ಲಿ ನಾವೆಲ್ಲ ಕೂಡಿ ಪ್ರಯತ್ನ ಮಾಡೋಣ ಅಂತ ಹೇಳ್ಕೊಂಡು ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ.